Hello hello ನಮಸ್ಕಾರ ಎಲ್ಲರಿಗೂ, welcome back. ಇವತ್ತು ಎಂತ ಗೊತ್ತುಂಟ, ನಾನು ಅತ್ತೆ ಮನೆಗೆ ಬಂದಿದ್ದೇನೆ. ಎಂತ ಕೇಳಿದರೆ ಇಲ್ಲಿ ಎರಡು ಪೂಜೆ ಉಂಟಾಯ್ತಾ, ಒಂದು ಗಣಹೋಮ ಮತ್ತೊಂದು ಮುಡಿಪು ಪೂಜೆ. ಹಾಗೆ ನನಗಿದು ಮದುವೆ ಆದಮೇಲೆ ಫಸ್ಟ್ ಟೈಮ್ ಸಿಗ್ತಿರೋದು. ಲಾಸ್ಟ್ ಇಯರ್ ನನಗೆ ಮಿಸ್ ಆಯಿತು. ಸೊ ಈ ವರ್ಷ ಪೂಜೆ ಅಟೆಂಡ್ ಮಾಡಬೇಕಂತ ಬಂದದ್ದು ನಾನು. ಬರುವಾಗ ತುಂಬ ಹೊಟ್ಟೆ ಹಸುವಾಗ್ತಿತ್ತು ಮಾತ್ರ, ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ. ಬಂದ ಕೂಡಲೇ ಉಂಟಲ್ಲ ಬಿಸಿ ಬಿಸಿ ಇಡ್ಲಿ ಸಿಕ್ತು ನನಗೆ. ಮತ್ತೆಂತ ಗೊತ್ತುಂಟ, ಒಟ್ರಾಸಿ ಸೆಕೆ ಆಯಿತಾ ಇಲ್ಲಿ. ಈ ಸಮ್ಮರ್ ಸೀಸನಲ್ಲೇ ಎಲ್ಲ ಫಂಕ್ಷನ್ಸ್ ಕೂಡ ಇರುವುದು, ಸೆಕೆ ತಡಿಲಿಕ್ಕಾಗೋದಿಲ್ಲ. ಅದು ಬೇರೆ ಬೀಚ್ ಸೈಡ್ ಅಲ್ವಾ, ಇಲ್ಲಿ ಹ್ಯುಮಿಡಿಟಿ ಕೂಡ ಜಾಸ್ತಿ. ಹಾಗೆ ನೋಡುವ ಬನ್ನಿ, ಮನೆಯಲ್ಲಿ ಯಾರೆಲ್ಲ ಎಂತ ಮಾಡ್ತಾ ಇದ್ದಾರೆ, ಪ್ರಿಪರೇಷನ್ಸ್ ಎಲ್ಲ ಹೇಗಾಗ್ತಾ ಉಂಟು ಅಂತ ನೋಡುವ. ಹಾಗೆ ಇದು ಎಂಟ್ರೆನ್ಸ್, ಒಳಗೆ ಹೋಗುವಾಗಲೇ ಹಾಯ್ <laughs> ಒಂದು ಹಾಯ್ ಸಿಕ್ತು. ಸೊ ಇನ್ನು ಎಷ್ಟು ಹಾಯ್ಗಳು ಸಿಗ್ತದೆ ಅಂತ ನೋಡುವ ಬನ್ನಿ. ಇದು ಹಾಲ್, ಹಾಲಲ್ಲಿ ದೇವರ ಕೋಣೆ ಸಹ ಇದೆ. ಸೊ ಈ ಹಾಲಲ್ಲೇ ಗಣಹೋಮ ಮಾಡೋದು ಇವತ್ತು. ಸೊ ಪೂಜೆಗೆ ಎಲ್ಲ ಐಟಮ್ಸ್ ಕೂಡ ರೆಡಿಯಾಗಿದೆ. ನಮ್ಮ ಮನೆ ಪೂಜೆ ಹೇಗಿತ್ತು, ಎಷ್ಟು ಜನ ಬಂದಿದ್ರು, ಯಾವ ಥರ ಎಲ್ಲ ಅಡುಗೆ ಮಾಡಿಸಿದ್ವಿ, ಅದು ಅಲ್ಲದೆ ಈ ವಿಡಿಯೋ ಮಾಡಲಿಕ್ಕೆ ನಮ್ಮನೆ ಮಕ್ಕಳು ಕೂಡ ತುಂಬ ಹೆಲ್ಪ್ ಮಾಡಿದರು. ಸೊ ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ, ಏನೆಲ್ಲ ಆಯಿತು ಅಂತ ನೋಡುವ.
Hi, welcome back to Pepper Hub channel. ಇವತ್ತು ಮನೆಯಲ್ಲಿ ಮುಡುಪು ಪೂಜೆ ಹೇಗಾಗ್ತದೆ ಅಂತ ನೋಡೋಣ ಬನ್ನಿ.
ನಾನೆಂತ ಗೊತ್ತುಂಟಾ, ಅತ್ತೆ ಮನೆಗೆ ಬಂದ ಕೂಡಲೇ ಮಾಡಿದ ಫಸ್ಟ್ ಕೆಲಸ ಅಂದರೆ ತಿಂದದಾಯ್ತಾ. ಹಸು ಆಗ್ತಾಯಿತ್ತು ತುಂಬ. ಐದು ಇಡ್ಲಿ ಕೊಟ್ಟಿದ್ದಾರೆ ನನಗೆ, ಬಟ್ ನಾನು ಮೂರೇ ತಿಂದದು, ಐದು ತಿನ್ಲಿಕ್ಕಾಗಲಿಲ್ಲ ನನಗೆ. ಮತ್ತು ಸಾಂಬಾರು ಸಹ ಒಳ್ಳೆಯದಾಗಿತ್ತು, ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಸಾಂಬಾರಲ್ವ ಯಾವಾಗಲೂ ಸಹ. ಹಾಗೆ ತಿಂಡಿ ಎಲ್ಲ ತಿಂದಾದಮೇಲೆ ವೀಡಿಯೋ ಮಾಡ್ತಾ ಒಂದು ಮನೆಗೆ ಒಂದು ರೌಂಡ್ ಹೊಡೆದಾಯ್ತಾ, ಯಾರೆಲ್ಲ ಏನು ಮಾಡ್ತಿದ್ದಾರೆ, ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ ಗೊತ್ತುಂಟಾ, ನೋಡಿ ಅಂತೆ ನೀವೇ. ಇವರಿಬ್ಬರ ಸ್ಪೆಷಾಲಿಟಿ ಏನು ಹೇಳಿದರೆ, ಭಟ್ರು ಪೂಜೆ ಮಾಡುವಾಗ ಇವರು ಜಾಗಟೆ ಹೊಡೆಯುವುದಿಲ್ಲ, ಫುಲ್ ಸೈಲೆಂಟ್. ಅದೇ ಮನೇಲಿ ಎಲ್ಲರೂ ಸೈಲೆಂಟ್ ಆಗಿದ್ದು ಮನೇಲಿ ಯಾರು ಜನ ಇಲ್ಲ ಅಂತ ಹೇಳಿದರೆ ಮಾತ್ರ ಇವರು ಜಾಗಟೆ ಹೊಡೆಯುವುದು. ಇವರು ನಮ್ಮ ಏರಿಯಾದ ಫೇಮಸ್ ಲೇಡಿ ಪಚ್ಚಿ ಅಕ್ಕ. ಸೊ ಪಚ್ಚಿ ಅಕ್ಕನಿಗೆ ಹಾಯ್ ಹೇಳಿ ನೆಕ್ಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರಾ ಅಂತ ನಾನು ರೂಮಿಗೆ ನೋಡ್ಲಿಕ್ಕೆ ಹೋದೆ. ಸೊ ಲಕ್ಕಿಲಿ ಎಲ್ಲರೂ ಒಂದೇ ರೂಮಲ್ಲಿ ಸಿಕ್ಕಿದ್ರು ನನಗೆ. ಅವ್ರಿಗೆ ಗೊತ್ತಾಯಿತು ನಾನು ವೀಡಿಯೋ ಮಾಡ್ತಾ ಇದ್ದೇನೆ ಅಂತ. ಸೊ ಅದಕ್ಕೆ ಎಲ್ಲರದ್ದು ಒಂದು ಫೇಸಲ್ಲಿ ಸ್ಮೈಲ್ ಬಂತು. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಎಲ್ಲರ ಮಿಡಲಲ್ಲಿ ಒಂದು ಬ್ಲೂ ಕಲರ್ ಸಾರಿ ಹಾಕಿ ಕೂತಿದ್ದಾರಲ್ಲ, ಇದು ನನ್ನ ಹಸ್ಬೆಂಡ್, ಇದು ಚಿಕ್ಕಮ್ಮ. ಇವರು ಫಸ್ಟಿಗೆ ನನಗೆ ಹಾಯ್ ಮಾಡಲಿಲ್ಲ ಆಯಿತಾ, ವೀಡಿಯೋ ಮಾಡ್ತೇನೆ ಅಂತ ಗೊತ್ತಾಗಿ ಉಂಟಲ್ಲ ಸ್ವಲ್ಪ ಜೋರಾಗಿ ಹಾಯ್ ಮಾಡಿದ್ರು. ಇವಳ ಹೆಸರು ಕೃಪಾ, ಇದು ನನ್ನ ಅತ್ತಿಗೆ ಮಗಳಾಯ್ತಾ. ಮೇಕಪ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಇದ್ಲು, ನಾನು ಬಂದು ಡಿಸ್ಟರ್ಬ್ ಮಾಡಿದೆ ಇವಳಿಗೆ. ಆ್ಯಕ್ಚುಲಿ ಮನೆಯಲ್ಲಿ ಎಲ್ಲರೂ ಸಹ ರೆಡಿ ಆಗ್ತಾ ಇದ್ದಾರೆ, ನಾನು ಮಾತ್ರ ಹೀಗೆ ಮೊಬೈಲ್ ಇಟ್ಕೊಂಡು ತಿರುಗ್ತಾ ಇದ್ದೇನೆ ಇಡೀ ಮನೆ. ನಾನು ಸಹ ಬೇಗ ರೆಡಿಯಾಗಿ ಬರ್ತೇನೆ. ಮನೇಲಿ ಎಂತೆಲ್ಲ ಆಗ್ತಾ ಉಂಟು ಅಂತ ನೀವೇ ನೋಡಿ ಆಯಿತಾ.
ನಮಗೆ ಬೇಡ ಅದು, ನಮಗೆ ಬೇರೆ ಬೇಕು. ಬುದ್ಧಿ ಬುದ್ಧಿ ಕಲಿ ನೀನು.
ಈ ದ್ರಾಕ್ಷಿ ಉಜ್ಜಿ ಮಾಡುದು ಅದೇ ದ್ರಾಕ್ಷಿ ಎಲ್ಲ ಹಾಕಿ ಬಿಡುವ.
ಪೂಜೆಲ್ಲ ಗಮ್ಮತ್ತು.
ಗಮ್ಮತ್ತು, ಜನ ತುಂಬಾ ಬರ್ಲಿಕ್ಕಿದ್ದಾರೆ ಈಗ.
ನೀನು ಬಂದರೆ ಭಾರಿ ಖುಷಿ ಆಯಿತು. ಹೊಸಬರು ವಿಡಿಯೋದಾಗ
ವಿಡಿಯೋದವರು ಈಗ
ಮನೆ ಸೊಸೆ ಪೂಜೆಗೆ ಬಂದ್ಲೋಳಿ, ತುಂಬ ಖುಷಿ ಆಯಿತು. ಎಲ್ಲ ಹಿಂದ್ರಲ್ಲಿ
ಅಜ್ಜಿದು ಮೂರು ಸೊಸೆ.
ಅಜ್ಜಿದು
ಮೂರು ಸೊಸೆಂದಿರು ಗುಜ್ಜಿ ಕೊಯ್ತಾ ಇದ್ದಾರೆ.
ಸ್ವಲ್ಪ ಎಣ್ಣೆ ತನ್ನಿ ಕೈ ಉಜ್ಜಲಿಕ್ಕೆ.
ಎಲ್ಲ ಸರಿ ಮಾಡು.
ಎಣ್ಣೆ ಯಾಕೆ ಹಾಕುದು?
ಅದು ಮೇಣ ಅಂಟುತ್ತದೆ, ಕೈಗೆ ಮೇಣ ಅಂಟುತ್ತದೆ.
ಎಣ್ಣೆ ಮೇಣ ಉಂಟಲ್ಲ ಕೈಯಲ್ಲಿ ಅಂಟುತ್ತದಲ್ಲ, ಕೈಗೆ ಅಂಟುತ್ತದಲ್ಲ ಮೇಣ, ಅದಕ್ಕೆ ಎಣ್ಣೆ ಹಾಕುದು,
ಹಾ ಹಾ
ಉಜ್ಜಿಯಲ್ಲಿ ಮೇಣ ಇರ್ತದಲ್ಲ,
ಅದು ಕೈಗೆ ಅಂಟು ಬೇಡ ಅಂತ ಎಣ್ಣೆ ಹಾಕುದು.
ಅದಕ್ಕೆ ಎಣ್ಣೆ ಹಾಕುದು. ಕನ್ನಡ ಬ್ಯಾಂಗ್ಳೂರು ಭಾಷೆ, ಬ್ಯಾಂಗ್ಳೂರು ಭಾಷೆ ಬೇರೆ, ಕೇರಳದ ಭಾಷೆ ಬೇರೆ, ಕನ್ನಡ ಮಂಗಳೂರು ಭಾಷೆ ಬೇರೆ, ಇದು ಕೋಟೆಯ ಭಾಷೆ ಅಲ್ಲ.
ಕೋಟೆಯವ್ರ ಕನ್ನಡ ಅಲ್ಲ, ಹಾಗೆ ಕೇರಳ ಕನ್ನಡ ಅಲ್ಲ, ಅಲ್ಲ ಅಲ್ಲ, ಇದು ಕೋಟೆಯವ್ರ ಕನ್ನಡ.
ಕನ್ನಡದಲ್ಲಿ ವ್ಯತ್ಯಾಸ ಉಂಟಲ್ಲ, ಇಲ್ಲ?
ಹೌದು, ಸುಮಾರು ಕನ್ನಡ
ಈ ವಿಡಿಯೋದಲ್ಲಿ ನೀವೇ ವೈರಲ್ ಆಗೋದು, ಈಗಲೇ ಹೇಳಿದ್ದೇನೆ.
ಹೌದಾ? ತುಂಬ ಸೆಕೆ
ನಮ್ದು ಹಳೆ ಕನ್ನಡ ಅಲ್ಲ.
ನಮ್ದು. ಪ್ರಾಯ ಆಗ್ತಾ ಕನ್ನಡ ಎಲ್ಲ ಭಾಷೆ ಎಲ್ಲ ಜಾಸ್ತಿ ಬೇರೆ ಬೇರೆ ಆಗ್ತದೆ.
So ಗಣಹೋಮ ಎಲ್ಲ ಆದಮೇಲೆ ನೆಕ್ಸ್ಟ್ ಮುಡಿಪಿನ ಪೂಜೆಗೆ ರೆಡಿ ಆಗ್ತಾ ಇತ್ತು. ಈ ಹೆಚ್ಚಿನ ಕುಟುಂಬದ ದೇವರ ಮನೆ ಅಂತ ಇರ್ತದೆ ನೋಡಿ, ಅಲ್ಲಿ ಎಲ್ಲ ಈ ಮುಡಿಪು ಮುಡುಪಿನ ಹುಂಡಿ ಇದ್ದೇ ಇರ್ತದೆ. ಇದು ಯಾಕೆ ಪ್ರತಿಯೊಂದು ಮನೆಯಲ್ಲಿ ವರ್ಷ ವರ್ಷ ನಾವು ಮುಡಿಪು ದೇವರಿಗೋಸ್ಕರ ಯಾಕೆ ಇಡ್ತೇವೆ ಅಂತ ಹೇಳಿದರೆ, ವೆಂಕಟರಮಣ ದೇವರು ಮದುವೆ ಆಗುವ ಟೈಮಲ್ಲಿ ದೇವರ ಹತ್ರ ದುಡ್ಡಿರುವುದಿಲ್ಲ. ಹಾಗಾಗಿ ದೇವರು ಕುಬೇರನಿಂದ ಸಾಲ ತಗೊಳ್ತಾರೆ. ಆ ಸಾಲವನ್ನು ತೀರಿಸ್ಲಿಕ್ಕೋಸ್ಕರ ನಾವು ದೇವರ ಹುಂಡಿಗೆ ಹಾಕಿ ಹಣ ಹಾಕಿ ಆ ಸಾಲವನ್ನು ನಮ್ಮ ಮುಖಾಂತರ ದೇವರು ತೀರಿಸ್ಕೊಳ್ತಾರೆ. ಸೊ ಇದಕ್ಕೋಸ್ಕರ ಪ್ರತಿಯೊಂದು ಮನೆಯಲ್ಲಿ ಸಹ ದೇವರಿಗೋಸ್ಕರ ಒಂದು ಮುಡಿಪು ಅಂತ ಇಟ್ಟು ತಿರುಪತಿಗೆ ಹೋದಾಗ ಆ ಮುಡಿಪಿನ ಹಣ ದೇವರ ಹುಂಡಿಗೆ ಹಾಕಿ ಬರುವಂಥದ್ದು. ಸೊ ಇದು ಈ ಮುಡಿಪಿನ ಕತೆ. ಇದನ್ನು ಕ್ರಮ ಹೇಗೆ ಹೇಳಿದರೆ, ನಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಈ ಮುಡಿಪಿನ ಹುಂಡಿ ಇರುವಂಥದ್ದು. ಇದನ್ನು ಮನೆ ಹಿರಿಯರು ತುಳಸಿ ಹತ್ರ ತಕೊಂಡು ಬಂದು ಇದಕ್ಕೆ ಪ್ರತಿಯೊಬ್ಬರು ಕಾಣಿಕೆ ಹಾಕಿ, ದೇವರ ನೆನೆಸಿ ಕಾಣಿಕೆ ಹಾಕಿ ಪೂಜೆ ಮಾಡಿ ಮತ್ತೆ ವಾಪಸ್ ಇದನ್ನು ದೇವರ ಕೋಣೆಗೆ ತಕೊಂಡೋಗಿ ಇಡುವಂಥದ್ದು. ಇದು ಕ್ರಮ. ಇದು ಯಾವಾಗ ಫುಲ್ ಆಗ್ತದೆ ನೋಡಿ, ಆಗ ಇದನ್ನು ತಿರುಪತಿ ದೇವಸ್ಥಾನಕ್ಕೆ ತಕೊಂಡೋಗಿ ಹಾಕ್ತಾರೆ.
ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಶ್ರೀ ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಇನ್ನು ಪೂಜೆ ಎಲ್ಲ ಆದಮೇಲೆ ಇಂಪಾರ್ಟೆಂಟ್ ಇದೇ ಇರುವುದು ಕಾಣಿಕೆ ಹಾಕಲಿಕ್ಕೆ. ಸೊ ನಾನಿಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೇನೆಂದರೆ, ಈ ಕಾಣಿಕೆ ಹಾಕುವಾಗ ಅದರ ಒಟ್ಟಿಗೆ ಕಾಳುಮೆಣಸು ಅಂದರೆ ಪೆಪ್ಪರ್ ಇದೆ ನೋಡಿ, ಅದನ್ನು ಸೇರಿಸಿ ಇದಕ್ಕೆ ಹಾಕ್ತಾಯಿದ್ರು. ಸೊ ಎಲ್ಲರೂ ಅಂದ್ಕೊಂಡಿದ್ದಾರೆ ಇದೊಂದು ಕ್ರಮ, ಒಳ್ಳೆ ಮೆಣಸು ಒಟ್ಟಿಗೆ ಕಾಣಿಕೆ ಹಾಕೋದೊಂದು ಕ್ರಮ ಮುಡಿಪಿನ ಪೂಜೆಯಲ್ಲಿ ಅಂತ. ಬಟ್ ಆ್ಯಕ್ಚುಲಿ ಇದರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಏನಂತ ಹೇಳಿದರೆ ನೋಡಿ, ಇದನ್ನು ತಿರುಪತಿಗೆ ತಗೊಂಡೋಗ್ಲಿಕ್ಕೆ ಈ ಹುಂಡಿ ಫುಲ್ ಆಗಬೇಕು. ಈ ಹುಂಡಿ ಫುಲ್ ಆಗದೆ ತಿರುಪತಿ ದೇವಸ್ಥಾನಕ್ಕೆ ತಗೊಂಡೋಗ್ಲಿಕ್ಕಿಲ್ಲ. ಸೊ ಇದು ಫುಲ್ ಆಗಲಿಕ್ಕೆ ಐದು ವರ್ಷ ತಗೊಳ್ಬೋದು ಅಥವಾ ಹತ್ತು ವರ್ಷ ತಗೊಳ್ಬೋದು. ನೆಕ್ಸ್ಟ್ ಈ ವರ್ಷ ಮುಡಿಪು ಪೂಜೆ ಆದಮೇಲೆ ಈ ಹುಂಡಿ ಓಪನ್ ಆಗೋದು ನೆಕ್ಸ್ಟ್ ಇಯರ್. ಸೊ ಅಲ್ಲಿ ತನಕ ಅಂದರೆ ಈ ತಿರುಪತಿಗೆ ತಗೊಂಡು ಹೋಗುವಷ್ಟು ವರ್ಷ ಇದನ್ನು ಸೇಫಾಗಿ ಇಡಬೇಕಲ್ಲ, ಅಂದರೆ ಇದರ ಒಳಗಿರುವ ನೋಟ್ ಆಗಲಿ ಕಾಯಿನ್ ಆಗಲಿ ರಸ್ಟ್ ಹಿಡಿಬಾರ್ದು. ಸೊ ಇದು ರಸ್ಟ್ ಹಿಡಿಬಾರ್ದು ಅಂತ ಇದರೊಟ್ಟಿಗೆ ಪೆಪ್ಪರ್ ಹಾಕಿ ಇದನ್ನು ಸ್ಟೋರ್ ಮಾಡುವಂಥದ್ದು. ಇದು ಈ ಪೆಪ್ಪರ್ ಇದೆ ನೋಡಿ, ಇದು ಪ್ರಿಸರ್ವೇಟಿವ್ ಥರ ಆ್ಯಕ್ಟ್ ಮಾಡ್ತದೆ. ಅದು ಅಲ್ಲದೆ ಈ ಕಾಳುಮೆಣಸು ಇದೆ ನೋಡಿ, ಇದು ತುಂಬ ಪಾಸಿಟಿವ್ ಎನರ್ಜಿ ಇರುವಂಥ ಒಂದು ಐಟಮ್. ಸೊ ಇದು ಈ ಒಳ್ಳೆ ಮೆಣಸೊಟ್ಟಿಗೆ ನೀವು ಈ ಕಷಾಯ ಎಲ್ಲ ಮಾಡಿ ಕುಡೀರಿ ಅಂತೆ ಜ್ವರಕ್ಕೆ. ಒಳ್ಳೆ ಮೆಣಸಿದು ಟಪ್ ಅಂತ ನಿಲ್ತದೆ, ಬೇಗ ಕ್ಯೂರ್ ಆಗ್ತದೆ. ಅದೇ ರೀತಿ ದೇವರಿಗೆ ಪಾಸಿಟಿವ್ ಎನರ್ಜಿ ಅರಿಶಿನ ಆಗಿರ್ಬೋದು, ಒಳ್ಳೆ ಮೆಣಸು, ಇದೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಕೊಡುವಂಥ ಐಟಮ್ಸ್. ಸೊ ಅದರೊಟ್ಟಿಗೆ ಈ ಕಾಯಿನ್ಸನ್ನು ಪ್ರಿಸರ್ವ್ ಆಗಿ ಇಡಲಿಕ್ಕೋಸ್ಕರ ಇದನ್ನು ಒಳ್ಳೆ ಮೆಣಸಲ್ಲಿ ಹಾಕಿಡುವಂಥದ್ದು. ಈ ದೇವರ ಕ್ರಮಗಳಾಗಿರ್ಬೋದು, ಪ್ರತಿಯೊಂದು ಪೂಜೆಯಲ್ಲಿ ಸಹ ಕೆಲವು ಶಾಸ್ತ್ರಗಳು ಅಂತ ಮಾಡಿರ್ತಾರೆ ನೋಡಿ ಹಿರಿಯರು. ಇದರ ಎಲ್ಲದರ ಹಿಂದೆ ಒಂದೊಂದು ಸೈಂಟಿಫಿಕ್ ರೀಸನ್ ಅಂತ ಇದ್ದೇ ಇರ್ತದೆ, ಅದನ್ನು ನಾವು ತಿಳ್ಕೊಳ್ಬೇಕಷ್ಟೇ. ಸೊ ನೆಕ್ಸ್ಟ್ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಪ್ರಸಾದ ಕೊಡ್ತಾಯಿದ್ರು. ಹಾಗೆ ಆಂಟಿ ಬೇಗ ಹೋಗಿ ಪ್ರಸಾದ ತಗೊಂಡು ಬಂದರು. ನಾನು ನೋಡಿದೆ ಪ್ರಸಾದದ ಪ್ಲೇಟಲ್ಲಿ ಎಂತೆಲ್ಲ ಕೊಟ್ಟಿದ್ದಾರೆ ಅಂತ. ಅವಲಕ್ಕಿ ಇತ್ತು, ಮತ್ತು ಫ್ರೂಟ್ಸ್ ಕೂಡ ಇತ್ತು. ಇದರೊಟ್ಟಿಗೆ ಇವತ್ತು ಪಾನಕ ಪೂಜೆ ಕೂಡ ಇತ್ತು. ಮುಡಿಪು ಪೂಜೆ ಒಟ್ಟಿಗೆ ಅಂದರೆ ವೆಂಕಟರಮಣ ದೇವರಿಗೆ ತುಂಬ ಪ್ರೀತಿ ಅಂತೆ ಈ ಪಾನಕ ಅಂತ ಹೇಳಿದರೆ. ಬೆಲ್ಲ ಮತ್ತು ಪೆಪ್ಪರ್ ಹಾಕಿ ಮಿಕ್ಸ್ ಮಾಡಿ ಮಾಡುವಂಥದ್ದು. ಸೊ ಇದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಮೋರೋವರ್ ಇದು ಹೆಲ್ತಿಗೆ ಒಳ್ಳೆಯದು. ಸೊ ಆಮೇಲೆ ಪ್ರಸಾದ ಎಲ್ಲ ಅವ್ರು ತಗೊಂಡಾದ್ಮೇಲೆ ನಾನು ಸಹ ಹೋಗಿ ತಗೊಂಡೆ. ಲೈನಲ್ಲಿ ನಿಂತ್ಕೊಂಡು ಒಂದೊಂದೇ ಐಟಮ್ಸ್ ತಗೊಳ್ತಾ ಹೋದೆ. ನೆಕ್ಸ್ಟ್ ಪ್ರಸಾದ ಎಲ್ಲ ತಿಂದಾದಮೇಲೆ ನೆಕ್ಸ್ಟ್ ಊಟ. ಊಟಕ್ಕೆ ಎಂತೆಲ್ಲ ಇವತ್ತು ಐಟಮ್ಸ್ ಇತ್ತು ಅಂತ ಎಲ್ಲ ತೋರಿಸ್ತೇನೆ ನಾನು. ಪೂಜೆ ಎಲ್ಲ ಮುಗಿದು ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ಊಟಕ್ಕೆ ರೆಡಿ ಆಯಿತು. ಅಡಿಗೆ ಸಹ ನಮಗೆ ಆಲ್ರೆಡಿ ಮನೆಗೆ ತಂದು ಕೊಟ್ಟಿದ್ರು. ಇದು ನಾವು ಮನೇಲಿ ಅಡಿಗೆ ಮಾಡಿದಲ್ಲ, ಭಟ್ರ ಹತ್ರ ನಾವು ಹೇಳಿ ಮಾಡಿಸಿದ್ದು. ಸೊ ಐಟಮ್ಸ್ ಕೂಡ ಜಾಸ್ತಿಯೇ ಇತ್ತು. ಫಸ್ಟ್ ಸ್ಯಾಲಡ್ ಇತ್ತು, ಅದಾದಮೇಲೆ ಸೌತೆಕಾಯಿ ಮೆಣಸುಕಾಯಿ ಮಾಡಿದರು. ಇದು ನೆಕ್ಸ್ಟ್ ಬರೋದು ಕಡಲೆಗಸಿ, ಅದಾದಮೇಲೆ ಇದು ರೈಸ್. ಇದಂದರೆ ಬಾಯ್ಲ್ಡ್ ರೈಸೇ, ಬಟ್ ನಿಮಗೆ ವೈಟ್ ರೈಸ್ ಥರ ಕಾಣ್ಬೋದು, ಇದು ಬಾಯ್ಲ್ಡ್ ರೈಸ್ ಇದು. ನೆಕ್ಸ್ಟ್ ಪಾಯಸ. ಪಾಯಸ ತುಂಬ ತಿಕ್ಕಾಗಿತ್ತು ಆ್ಯಕ್ಚುಲಿ. ನೆಕ್ಸ್ಟು ಸಾಂಬಾರು, ಇದೆಲ್ಲ ವೆಜಿಟೇಬಲ್ಸ್ ಮಿಕ್ಸ್ ಮಾಡಿ ಸಾಂಬಾರು ಮಾಡಿದ್ದು. ಮತ್ತು ಲಾಸ್ಟಿಗೆ ಲಡ್ಡು ಇತ್ತು. ಸೊ ಎಲ್ಲರದು ಊಟ ಆಯಿತು. ಹಾಗೆ ನಾವು ಮನೆಯವರೆಲ್ಲ ಒಟ್ಟಿಗೆ ಕೂತ್ಕೊಳ್ಳುವ ಅಂತ ನಾವು ಸ್ವಲ್ಪ ಲೇಟ್ ಆಯಿತು ಊಟ ಮಾಡುವಾಗ. ನೆಕ್ಸ್ಟ್ ಬಾಳೆಲೆಯಲ್ಲಿ ಫಸ್ಟ್ ಉಪ್ಪಿನಕಾಯಿ ಹಾಕಿದರು, ನೆಕ್ಸ್ಟ್ ಸ್ಯಾಲಡ್ ಹಾಕಿದರು. ಇದಾದಮೇಲೆ ಇದು ಬೀನ್ಸ್ ಪಲ್ಯ, ಕಡಲೆಗಸಿ, ಸೌತೆಕಾಯಿ, ಮೆಣಸುಕಾಯಿ, ಆಮೇಲೆ ಒಂದು ಹಪ್ಪಳ ಬರ್ತದೆ ಈಗ. ನೆಕ್ಸ್ಟ್ ಅನ್ನ ಸಾಂಬಾರು. ಸೊ ಇದಿಷ್ಟು ಐಟಮ್ಸ್ ಇತ್ತು. ಪೂಜೆ ಎಲ್ಲ ಆಗಿ ಹೊಟ್ಟೆ ಕೂಡ ತುಂಬ ಹಸುವಾಗಿತ್ತು, ಒಳ್ಳೆ ಊಟ ಕೂಡ ಆಯಿತು.
ಇದ್ರಲ್ಲ ಇವತ್ತಿನ ಪೂಜೆ ಹೇಗಾಯಿತು ಅಂತ. ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.